ಇದನ್ನ ಲಾಕ್ ಮಾಡಿದ್ರೆ ಮಾತ್ರ ಇದು ಆನ್ ಆಗೋದು.
ಓಕೆ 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 ಲಾಕ್ ಮಾಡಬೇಕು.
ಇದು ಲಾಕ್ ಮಾಡಲಿಲ್ಲ ಅಂದರೆ ಆನೇ ಆಗಲ್ಲ.
ಆನ್
ಒಂದೂವರೆ ಸಾವಿರ ಗುಂಡಿ ಹೊಡಿಬೋದು ಒಂದೇ ದಿನಕ್ಕೆ.
ಒಂದೇ ದಿನಕ್ಕೆ? ಓಹೋ.
ಒಂದೇ ದಿನಕ್ಕೆ ಹೊಡೆದು ಗಿಡ ಹಾಕೊಂಬರ್ತೀವಿ ಸರ್. ಭಾಳ ಉಪಯೋಗ ಆಗಿದೆ ಸರ್.
ಹಾಂ ಹಾಂ ದೇವ್ ಹಾಂ
ಅಯ್ಯೋ ನನಗೆ ದೇವರಿದ್ದಾಗೆ. ದಾಯ ಮಾಡೋದು, ಸಸಿ ಇಕ್ಕೋದು, ಅಡಿಕೆ ಗಿಡನೇ ಜಾಸ್ತಿ ಇಡೋದು. ಅಡಿಕೆ ಸಸಿನೂ ಹಾಕ್ಕೊಡ್ತೀವಿ, ಬಾಳೆ ಸಸಿನೂ ಹಾಕ್ಕೊಡ್ತೀವಿ, ದಾಳಿಂಬೆ ಸಸಿನೂ ಹಾಕ್ಕೊಡ್ತೀವಿ, ಸೀಬೆ ಸಸಿನೂ ಹಾಕ್ಕೊಡ್ತೀವಿ, ಸೇಬೆ ಸಸಿನೂ ಹಾಕ್ಕೊಡ್ತೀವಿ, ಎಲ್ಲ ಸಸಿನೂ ಹಾಕ್ಕೊಡ್ತೀವಿ ಸರ್.
ಹಾಂ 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 ಸರ್ ಸರ್ ನಮಸ್ತೆ.
ನಮಸ್ತೆ ಸರ್.
ಸೊ ಅಡಿಕೆ ತೋಟಕ್ಕೆಲ್ಲ ಗುಂಡಿ ಹೊಡೆಯೋದಕ್ಕೆ ಸ್ಟೀಲ್ ಕಂಪನಿದು ನೀವೇನು ಗುಂಡಿ ಹೊಡೆಯೋದಕ್ಕೆ ಮಿಷನ್ ಯೂಸ್ ಮಾಡ್ತಿದ್ರಲ್ಲ, ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್, ಯಾವ ಯಾವ ರೀತಿ ವರ್ಕ್ ಆಗುತ್ತೆ ಏನು ಅಂತ.
ಹಾಂ ಸರ್ ಬನ್ನಿ ಸರ್, ತಿಳಿಸ್ಕೊಡೋಣ.
ಓಕೆ, ಸ್ಟೀಲ್ ಕಂಪ್ನಿದು.
ಅದಕ್ಕೇನು ಸರ್, ಇದು ಸ್ಟೀಲ್ ಕಂಪ್ನಿ. ಹ್ಞೂ, ಜಪಾನ್ ಕಂಪ್ನಿ ಸರ್ ಇದು.
ಓಕೆ ಸರ್, ಜಪಾನ್ ಕಂಪ್ನಿದು.
ಹ್ಞೂ ಸರ್, ಕೆಪಾಸಿಟಿ ಬಂದುಬಿಟ್ಟು ಅರವತ್ತ್ಮೂರು ಎಚ್ ಪಿ, ಅರವತ್ತ್ಮೂರು ಸಿ ಸಿ ಇರುತ್ತೆ.
ಏನು ಕೆಪಾಸಿಟಿ ಸರ್ ಇದು? ಅರವತ್ತ್ಮೂರು ಎಚ್ ಪಿ, ಅರವತ್ತ್ಮೂರು ಸಿ ಸಿ.
ಹಾಂ, ಅರವತ್ತ್ಮೂರು ಸಿ ಸಿ ಇರುತ್ತೆ ಸರ್.
ಓಕೆ, ಹೀಟ್ ಆಗಲ್ಲ.
ಇದು ಹೀಟ್ ಆಗಲ್ಲ, ಜಾಸ್ತಿ ಹೀಟ್ ಆಗಲ್ಲ.
ಹಾಂ, ಹ್ಞೂ, ವೆಯ್ಟ್ ಇರಲ್ಲ.
ಸಪೋಸ್ ಇವಾಗ ಹೆಂಗಂದರೆ ಜಾಸ್ತಿ ವೆಯ್ಟು ಇರಲ್ಲ, ವೆಯ್ಟ್ ಇರಲ್ಲ, ಆರಾಮ್ಸೆ ಒಬ್ಬರು ಆರಾಮಾಗಿ ಹೊಡಿಬೋದು.
ಹಾಂ ಹಾಂ ಹಾಂ, ಆರಾಮಾಗಿ ಹೊಡಿಬೋದು.
ಆದರೂ ಸೇಫ್ಟಿ, ನಮ್ಮ ಸೇಫ್ಟಿ ಏನಕ್ಕಂತ ಇಬ್ಲರ್ ಇಟ್ಕೊಂತೀವಿ, ಇಬ್ಲರ್ ಇಟ್ಕೊಂತೀವಿ ನಮ್ಮ ಸೇಫ್ಟಿ.
ಇಬ್ರು ಇಟ್ಕೊತೀರ. ಓಕೆ, ಹಾಂ,
ಖಾಲಿ ಬರ್ಬಾರ್ದು, ಇಲ್ಲ ಏನೋ ಆಗಬಾರ್ದು ಅಂತ ಇಬ್ಲರ್ ಇಟ್ಕೊಂತೀವಿ.
ಓಕೆ ಓಕೆ ಸರ್, ಏನು ಏನು ಬ್ಲೇಡ್ ಹಾಕಿದ್ದೀರಾ ಸರ್ ಈಗ?
ಹ್ಞೂ
ಎಷ್ಟು ಇಂಚ್ ಇದೆ ಅದು?
ಸರ್, ಇದು ಎಂಟು ಇಂಚಿದು ಸರ್.
ಎಂಟು ಇಂಚ್ ಇದು.
ಆರು ಇಂಚಿಂದ ಹಿಡಿದು ಹನ್ನೆರಡು ಇಂಚುವರೆಗೂ ಇರುತ್ತೆ
ಹಾಂ ಸರ್, ಅವ್ರ ಬ್ಲೇಡ್ ಈಗ ನೀವು ತೊಗೊಂಡಾಗ ಎಷ್ಟು ಬ್ಲೇಡ್ ಕೊಡ್ತಾರೆ, ಎಷ್ಟೆಷ್ಟು ಇಂಚ್ ಇರುತ್ತೆ?
ಸರ್. ಇವಾಗ ಮಿಷಿನ್ ತಗೊಂಡಿದ್ದು ಅಂದರೆ ಒಂದೇ ಕೊಡೋದು, ಒಂದೇ ಕೊಡೋದು.
ಒಂದೇ ಕೊಡೋದು?
ನಮ್ಗೆ ಯಾವ್ದು ಬೇಕೋ ಅದು ಚಾಯ್ಸ್ ಮಾಡ್ಕೊಬೇಕು.
ಹಾಂ, ಒಂದು ಕೊಡ್ತದೆ,
ಹಾಂ, ಆರು ಇಂಚಿನ ಬೇಕಾ ಆರು ಇಂಚು, ಎಂಟು ಇಂಚು ಬೇಕಾ ಎಂಟು ಇಂಚು, ಹನ್ನೆರಡು ಇಂಚು ಬೇಕಾ ಹನ್ನೆರಡು ಇಂಚು, ಅದ್ರಾಗ ಯಾವ್ದು ಬೇಕಾದ್ರೂ ತಗೊಬೇಕು ಅಷ್ಟೇ.
ತಗೋಬೇಕು. ಸೊ ನಿಮ್ಗೆ ಎಕ್ಸ್ಟ್ರಾ ಬೇಕಾದ್ರೆ ಮತ್ತೆ ಪೇ ಮಾಡಿ ತಗೋಬೇಕು.
ಹಾಂ, ಮತ್ತೆ ಪೇ ಮಾಡ್ಬೇಕು ಸರ್.
ಓಕೆ ಓಕೆ ಸರ್, ಇದು ಪೆಟ್ರೋಲು ಎಷ್ಟು ಕೆಪಾಸಿಟಿ ಎಷ್ಟು ಹಾಕ್ಬೋದು ಇದರಲ್ಲಿ?
ಹ್ಞೂ ಸರ್, ಮ್ಯಾಕ್ಸಿಮಮ್ ಅಂದರೆ ಒಂದೂವರೆ ಲೀಟ್ರ್ ಅಷ್ಟೇ, ಒಂದೂವರೆ ಲೀಟ್ರು.
ಒಂದೂವರೆ ಲೀಟ್ರು. ಹಾಂ,
ಅದಕ್ಕೇನಿಲ್ಲ ಅಂದರೆ ಇವು ಆಯಲ್ಲು ಇಷ್ಟ ಹಾಕ್ಬೇಕು ಸರ್.
ಏನು ಸರ್ ಆಯಿಲ್ ಇದು?
ಸರ್, ಇದು ಆಯಲು ಎಚ್ ಪಿ ಅಂತ.
ಹಾಂ, H P oil.
ಹಾಂ, ಎಚ್ ಪಿ ಆಯಿಲ್. ಇದೇ ಆಯಲ್ ಹಾಕ್ಬೇಕು.
Okay okay,
maintenance ಇದ್ರಾಗೆ ಮಾಡಿದರೆ ಮಾತ್ರ ಮಿಷಿನ್ ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿರುತ್ತೆ, ರಿಪೇರಿ ಬರುತ್ತೆ.
ಇಲ್ಲಾಂದರೆ ಆಗಾಗ್ಲೆಲ್ಲ ರಿಪೇರಿ. ಹ್ಞೂ, ರಿಪೇರಿ, ಹೊಗೆ ಕಿತ್ಕೊಳೋದು, ಹೊಗೆ ಕೀಳಲ್ಲ.
ಹಾಂ ಹಾಂ ಹಾಂ, ಓಕೆ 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 ಸೊ ಈಗ ಒಂದೂವರೆ ಲೀಟ್ರು ಪೆಟ್ರೋಲ್ ಹಾಕ್ಬೋದು ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಸೊ ಒಂದೂವರೆ ಪೆಟ್ರೋಲ್ ಹಾಕಿದ್ರೆ ಎಷ್ಟು ಗುಂಡಿ ಹೊಡಿಬೋದು?
ಸರ್, ಮ್ಯಾಕ್ಸಿಮಮ್ ಏನಿಲ್ಲ ಅಂದರೂ ಒಂದು ಆರರಿಂದ ಏಳ್ನೂರು ಹೊಡಿಬೋದು ಸರ್, ಏಳ್ನೂರು ಗುಂಡಿ ಹೊಡಿಬೋದು
ಹಾಂ, ಆರುನೂರಿಂದ ಏಳ್ನೂರು. ಹಾಂ ಹಾಂ ಹಾಂ. ಯಾವ ರೀತಿ ವರ್ಕ್ ವರ್ಕ್ ಮಾಡೋದು, ಹೆಂಗೆ ಆನ್ ಮಾಡೋದು ಇದು?
ಸರ್. ನೋಡಿ ಸರ್, ಈ ಸ್ಟಾರ್ಟ್ ಮಾಡೋದು ಹಿಂಗೆ ವಯರ್ ಹೇಳಿದರೆ ಸ್ಟಾರ್ಟ್ ಆಗುತ್ತೆ.
ಓಕೆ ಸರ್. ಹಾಂ, ಓಕೆ, ಹಾಂ, ಓಕೆ ಸರ್.
ಫಸ್ಟು ಸ್ಟಾರ್ಟಿಂಗಲ್ಲಿ ಇಲ್ಲಿ ಆಫ್ ಅಂತ ಇರುತ್ತೆ, ಇಲ್ಲಿ ಇದು ಸ್ಟಾರ್ಟು.
ಸ್ಟಾರ್ಟು.
ಈ ಥರ ಇಟ್ಕೊಂಡ್ಮೇಲೆ ಈ ಕಡೆ ಸ್ಟಾರ್ಟಿಂಗಲ್ಲಿ ಇಟ್ಕೊಂಡೆ ನಾವು ಸ್ಟಾರ್ಟ್ ಮಾಡಬೇಕು.
ಅದನ್ನ ಈ ಕಡೆ ಎಳ್ಕೊಂಡೆ ಸ್ಟಾರ್ಟ್ ಮಾಡ್ಬೇಕು ಹಿಂಗೆ.
ಹಾಂ, ಈ ಕಡೆ ಎಳ್ಕೊಂಡೆ ಸ್ಟಾರ್ಟ್ ಮಾಡಬೇಕು.
ಓಕೆ ಓಕೆ ಓಕೆ, ಹಾಂ,
ಸ್ಟಾರ್ಟ್ ಮಾಡಿದ್ಮೇಲೆ ಇದನ್ನು ಒತ್ಕೊಂಡೆ ಇದನ್ನು ಆನ್ ಮಾಡ್ಕೊಂತ ಹಿಂಗೆ ಹಿಂಗೆ ಇಟ್ಕೊಬೇಕು. ಹಿಂಗೆ ಇಟ್ಕೊಂಡ್ರೆ ಮಾತ್ರ ಅಲ್ಲಿ ತಿರ್ಗೋದು.
ಓಕೆ ಓಕೆ ಓಕೆ. ಗುಂಡಿ ಇಳಿಯೋದು,
ಇದು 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 ಲಾಕ್ ಮಾಡಿಲ್ಲ ಅಂದರೆ ಇದು ಎತ್ತಕ್ಕೆ ಬರಲ್ಲ, ಇದು ಎತ್ತಕ್ಕೆ ಬರಲ್ಲ.
ಎತ್ತಕ್ಕೆ ಬರಲ್ಲ. ಹಾಂ ಹಾಂ, ಅದು ಯಾವ ರೀತಿ ಒಂದು ಗುಂಡಿ ಹೊಡೀರಿ ಸರ್ ನೋಡೋಣ.
ತೆಗಿಯಪ್ಪ ನೋಡಿ. ಹಾಂ ನೋಡಿ ಸರ್, ತೋರಿಸ್ತೀವಿ.
ಹಾಂ, ಅಲ್ಲೇ ಹೊಡಿಬೇಕಾ?
ಹ್ಞೂ, ಇಲ್ಲೇ ಹೊಡಿತೀವಿ ನೋಡಿ.
ಹಾಂ, ತೋರಿಸಿದಾರೆ ರೀ, ಆನ್ ಮಾಡೋದಾ? ನೀವು ಹೇಳ್ತಾ ಹೇಳಿ ಹಂಗೆ ಎಕ್ಸ್ಪ್ಲೇನ್ ಮಾಡ್ತಾ ನೀವು ಹೇಳ್ಕೊ ಹೇಳ್ತಾ ಇರಿ.
ಹಾಂ, ಇದೆ ಆನ್ ಮಾಡೋದು, ಇದೆ ಆನ್ ಮಾಡೋದು ನೋಡಿ ಸರ್. ಹಾಂ, ಇದೆ ಆನ್ ಮಾಡೋದು, ಇದು ಆನ್ ಮಾಡ್ತೀವಾ ನೋಡಿ ಸರ್.
ಓಕೆ, ಆಮೇಲೆ ಹಾಂ,
ಇದನ್ನ ಲಾಕ್ ಮಾಡಿದ್ರೆ ಮಾತ್ರ ಇದು ಆನ್ ಆಗೋದು.
ಓಕೆ ಓಕೆ ಓಕೆ, ಲಾಕ್ ಮಾಡಬೇಕು, ಆನ್ ಆಗಲ್ಲ.
ಇದು ಲಾಕ್ ಮಾಡಲಿಲ್ಲ ಅಂದರೆ ಆನೇ ಆಗಲ್ಲ. ಸೇಫ್ಟಿ ಚೆನ್ನಾಗಿದೆ.
ಓಕೆ ಓಕೆ, ಹಾಂ, ಸೂಪರ್.
ಹಾಂ, ಇದು ಲಾಕ್ ಮಾಡು, ಆನ್ ಮಾಡು. ಹಾಂ ನೋಡಿ ಸರ್,
ಇರಿ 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 ಇರಿ.
ಹಾಂ, ರಿವರ್ಸ್ ಏನಿಲ್ಲ ಸರ್, ಹಂಗೆ ಎತ್ತು ಎತ್ತಿ ಹಿಂಗೆ ಹೋಗ್ಬೇಕು.
ಈಗ ರಿವರ್ಸ್ ಹಾಕ್ಬೇಕಾ ಹೆಂಗೆ? ಅದು ಮೇಲೆ ಬರೋಕ್ಕೆ ಹಂಗೆ ಎತ್ತಬೇಕು. ಓ, ಈಸಿಯಾಗಿ ಬರುತ್ತೆ, ಈಸಿಯಾಗಿ ಬರುತ್ತೆ.
ಹಾಂ, ಈಸಿಯಾಗಿ ಬರುತ್ತೆ.
ಓಕೆ, ಆಫ್ ಮಾಡಿ.
ನೋಡಿ ಸರ್, ಗುಂಡಿ ಇಷ್ಟು ಬಂದಿತ್ತು. ಆಫ್ ಮಾಡಿ ನೋಡಿ ಸರ್, ಗುಂಡಿ ಇಷ್ಟು ಬಂದೈತಿ.
ಓ, ಬೇಜಾನ್ ಗುಂಡಿ ಬಂದಿದೆಯಲ್ಲ ಸರ್.
ಹಾಂ, ಬೇಜಾನ್ ಗುಂಡಿ. ಇದ್ರೊಳಗೆ ಗೊಬ್ಬರ, ಬೇವಿನ ಹಿಂಡಿ, ಮಣ್ಣು ಒಂದೊಂದು ಪುಟ್ಟಿ ಅಂದರೆ ಇಷ್ಟಿಷ್ಟು ಹಾಕೊಂಡು ಗಿಡ ಇಕ್ಬೇಕು.
ಹಾಂ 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 ಹಾಂ. ಈಗ ನೀವು ಅಡಿಕೆ ಗಿಡ ಎಲ್ಲ ಕಡೆ ಇಡ್ತಾ ಇದ್ದೀರಲ್ಲ, ಸೊ ನಿಮಗೆ ತುಂಬ ಯೂಸ್ ಆಗ್ತಾ ಇದೆ ಇದು.
ಹ್ಞೂ, ಭಾಳ ಯೂಸ್ ಸರ್, ಭಾರಿ ಯೂಸ್ಫುಲ್ ಇದು.
ಹಾಂ ಹಾಂ ಹಾಂ, ಯೂಸ್ಫುಲ್ಲು.
ಇವಾಗ ಸಾ ಇವಾಗ ರೀಸೆಂಟಾಗಿ ಅಂದರೆ ಒಂದು ಆರು ವರ್ಷದಿಂದ ಬಂದಿರೋದು, ಆರು ವರ್ಷದಿಂದ ಬಂದಿರೋದಷ್ಟೇ.
ಹತ್ರ ಬನ್ನಿ ಅಲ್ಲಿಗೆ. ಆರು ವರ್ಷದಿಂದ. ಹಾಂ ಹಾಂ ಹಾಂ, ಆರೆಕೋಲ್ ತುಂಬ ಕಷ್ಟ.
ಮುಂಚೆಲ್ಲ ನಾವು ಆರೆಕೋಲಲ್ಲಿ ತೆಗೀತಿದ್ವಿ. ಆರೆಕೋಲು ಭಾಳ ಕಷ್ಟ, ಕಲ್ಲು ಬಂತು ತೆಗಿಯೋಕ್ಕಾಗಲ್ಲ.
ಹಾಂ ಹಾಂ, ಹ್ಞೂ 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 ಹಾಂ,
ಲೇಬರ್ಸ್ಗಳು ಏನು ಮಾಡ್ತಾರೆ, ಸರ್ ನನಗಾಗಲ್ಲ ಸರ್, ನನಗೆ ತೆಗಿಯೋಕ್ಕಾಗಲ್ಲ ಅಂತಾರೆ.
ಹೌದು, ಹ್ಞೂ
ಅಲ್ಲಿ ಹಾಕ್ಲೇಬೇಕು ಸಸಿ.
ಹೌದು, ತುಂಬ ಯೂಸ್ಫುಲ್ ಸರ್.
ಹಂಗಾಗಿ ನಾನು ಯೂಸ್ಫುಲ್ ಐತೆ, ಅದಕ್ಕೆ ಯೂ ತುಂಬ ಯೂಸ್ಫುಲ್ ಸರ್.
ಈಗ ಒಂದು ಲಿ ಒಂದು ಟ್ಯಾಂಕ್ ಫುಲ್ ಮಾಡಿದ್ರೆ ಆರುನೂರಿಂದ ಏಳ್ನೂರು ಗಿಡ ಅಂತ ಹೇಳಿದ್ರಿ,
ಆರುನೂರಿಂದ ಏಳ್ನೂರು ಸಸಿ ಆರಾಮ ಗುಂಡಿ ಹೊಡಿಬೋದು
ಹೊಡಿಬೋದು ಸರ್. ಒಂದು ದಿನಕ್ಕೆ ಎಷ್ಟು ಗುಂಡಿ ಹೊಡಿಬೋದು ಸರ್ ಇದರಲ್ಲಿ?
ಸರ್. ಮ್ಯಾಕ್ಸಿಮಮ್ ಇಬ್ಬರು ಒಂದು ದಿವಸಕ್ಕೆ ಮ್ಯಾಕ್ಸಿಮಮ್ ಏನಿಲ್ಲ ಅಂದರೂ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಹೀಟ್ ಆಗುತ್ತೆ.
ಹಾಂ ಹಾಂ ಹಾಂ
ಆದರೂ ನಾವು ಟೈಮ್ ತಗೊಂಡು ಟೈಮ್ ತಗೊಂಡು ಹೊಡಿಬೇಕಂದ್ರು ಒಂದೂವರೆ ಸಾವಿರ ಗುಂಡಿ ಹೊಡಿಬೋದು, ಒಂದೂವರೆ ಸಾವಿರ ಗುಂಡಿ ಹೊಡಿಬೋದು ಒಂದೇ ದಿನಕ್ಕೆ.
ಹಾಂ, ಒಂದೂವರೆ ಸಾವಿರ ಒಂದೇ ದಿನಕ್ಕೆ? ಓಹೋ,
ಒಂದೇ ದಿನಕ್ಕೆ ಹೊಡೆದು ಗಿಡ ಹಾಕೊಂಬರ್ತೀವಿ ಸರ್, ಗಿಡ ಹಾಕೊಂಡ್ ಬಂದ್ಬಿಡ್ತೀವಿ ಕಂಪ್ಲೀಟು ಕಂಪ್ಲೀಟಾಗಿ.
ಗಿಡ ಹಾಕೊಂಬರ್ತೀರಾ ಕಂಪ್ಲೀಟಾಗಿ. ಸರ್, ಈಗ ನೀವೆಲ್ಲ ಅಡಿಕೆ ತೋಟ ಎಲ್ಲ ಈಗ ಇಡ್ತಾ ಇದ್ದೀರಂತ ಕೇಳ್ಪಟ್ಟೆ.
ಹಾಂ,
ಸೊ ನಿಮಗೀಗ ಇದನ್ನು ತೊಗೊಂಡಿದ್ರಿಂದ ಎಷ್ಟು ಉಪಯೋಗ ಆಗಿದೆ?
ಸೊ ಭಾಳ ಉಪಯೋಗ ಆಗಿದೆ ಸರ್.
ಹಾಂ ಹಾಂ, ದೇವ್ರಿದ್ದಂಗೆ.
ಅಯ್ಯೋ, ನನಗೆ ದೇವ್ರಿದ್ದಂಗೆ ದೇವ್ರಿದ್ದಂಗೆ ಇದು.
ಓಕೆ ಓಕೆ ಸರ್, ಅಡಿಕೆ ಗಿಡ ಎಲ್ಲ ಹಾಕ್ಕೊಡ್ತೀರಾ ಅಂತ ಕೇಳ್ಪಟ್ಟೆ. ಈಗ ಏನೋ ಮಿಷಿನ ತೊಗೊಂಡಿದ್ದೀರಲ್ಲ, ಯಾವ ರೀತಿ ಹಾಕ್ಕೊಡ್ತೀರಾ ಏನೋ ಸ್ವಲ್ಪ ಹೇಳಿ ಸರ್.
ಹ್ಞೂ ಸರ್, ಹಾಕ್ಕೊಡ್ತೀವಿ ಸರ್. ಅಡಿಕೆ ಸಸಿನೂ ಹಾಕ್ಕೊಡ್ತೀವಿ, ಬಾಳೆ ಸಸಿನೂ ಹಾಕ್ಕೊಡ್ತೀವಿ, ದಾಳಿಂಬೆ ಸಸಿನೂ ಹಾಕ್ಕೊಡ್ತೀವಿ, ಸೀಬೆ ಸಸಿನೂ ಹಾಕ್ಕೊಡ್ತೀವಿ, ಸೇಬೆ ಸಸಿನೂ ಹಾಕ್ಕೊಡ್ತೀವಿ, ಹಾಲಿನ ಒಂದು ಸಸಿ ಸರ್, ಎಲ್ಲ ಸಸಿನೂ ಹಾಕ್ಕೊಡ್ತೀವಿ ಸರ್.
ಹಾಂ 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 ಸರಿ, ಎಲ್ಲ ಹಾಕ್ಕೊಡ್ತೀರಾ ಸರ್? ಅದ್ರ ಜೊತೆ ಡ್ರಿಪ್ಪನ್ನು ಮಾಡ್ತೀರಾ ಹೆಂಗೆ?
ಡ್ರಿಪ್ಪೂ ಮಾಡ್ತೀವಿ ಸರ್, ಡ್ರಿಪ್ಪೂ ಮಾಡ್ತೀವಿ.
ಡ್ರಿಪ್ಪನ್ನು ನಿಮ್ಮದೇ? ಹಾಂ ಹಾಂ ಹಾಂ
ಡ್ರಿಪ್ಪಲ್ಲೂ ವೆರೈಟಿ ಇದೆ ಸರ್, ಡ್ರಿಪ್ಪಲ್ಲೂ ನಾಲ್ಕು ಟೈಪ್ ಇದೆ.
ಹಾಂ. ಸೊ ಈಗ ರೈತರಾದ್ರೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಡ್ರಿಪ್ಪು, ಅಡಿಕೆ ಸಸಿ, ಪ್ರತಿ ಹಾಂ
ಹಾಂ, ಅಡಿಕೆ ಸಸಿ, ಹಾಲಿನ ಸಸಿ, ಹಾಲು ಒಂದು ಸಸಿ ಹಾಕ್ಕೊಡ್ತೀವಿ.
ಏನೇ ಸಸಿಗಳನ್ನ ನಾಟಿ ಮಾಡ್ಬೇಕಂದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು, ಹಾಕ್ಕೊಡ್ತೀರಾ?
ಹಾಂ, ಹಾಕ್ಕೊಡ್ತೀವಿ. ಮಾ ಕಾಂಟ್ ಕಾಂಟ್ಯಾಕ್ಟ್ ಮಾಡಿದರೆ ಹಾಕ್ಕೊಡ್ತೀವಿ ಸರ್, ಹಾಕ್ಕೊಡ್ತೀವಿ.
ಓಕೆ ಓಕೆ
ನಮ್ಮದು ವರ್ಕ್ ಬಂದುಬಿಟ್ಟು ಅವ್ರಿಗೆ ಯಾವ ಟೈಪ್ ಬೇಕೋ ಆ ಟೈಪಲ್ಲಿ ಮಾಡ್ತೀವಿ. ನಮ್ಮಲ್ಲಿ ನಾಲ್ಕು ಟೈಪ್ ಇದೆ DRIP.
ಓಕೆ. ಯಾವ ಥರ ಸರ್?
ಯಾವ ಥರ ಅಂದರೆ ಸರ್, ಫಸ್ಟ್ ಸ್ಟಾರ್ಟಿಂಗಲ್ಲಿ ಅರ್ಧ ಅರ್ಧ ಇಂಚಿನ ಪೈಪ್ ಇದು ಒಂದಿದೆ.
ಹಾಂ, ಓಕೆ,
ಆಮೇಲೆ ಈ ಲ್ಯಾಟ್ರಲ್ಲು ನಾವು ಒಬ್ಬರೇ ಇರ್ತೀವಿ, ಲ್ಯಾಟ್ರಲ್ಲಿ ರಿಂಗ್ ಹಾಕೋದು, ರಿಂಗ್ ಹಾಕೊಂಡು ಮೈಕ್ರೋ ಟ್ಯೂಬ್ ಚುಚ್ಚೋದು ಇದೆ, ಸ್ಪ್ರಿಂಕ್ಲರ್ ಹಾಕಂದ್ರೆ ಸ್ಪ್ರಿಂಕ್ಲರ್ ಹಾಕೋದು ಇದೆ.
ಹೌದು, ಹ್ಞೂ, ಓಕೆ ಓಕೆ, ಹಾಂ ಹಾಂ, ಬಡ್ಜೆಟ್ ನೋಡಿ ಮಾಡ್ತೀರಾ?
ನಮ್ಮಲ್ಲಿ ನಾಲ್ಕು ಟೈಪ್ ಇದೆ. ಅವ್ರಿಗೆ ಯಾವ ಅನುಕೂಲ ಆಗುತ್ತೋ ಬರ್ಜೆಟ್ ನೋಡಿ ಮಾಡ್ತೀವಿ ನಾವು. ರೈತರಿಗೆ ಬರ್ಜೆಟ್ ನನಗೆ ಲೋ ಐತೆ ಸಾ ಅಂತಂದರೆ ಅದಕ್ಕೊಂದು ಟೈಪ್ ಮಾಡ್ತೀವಿ.
ಹಾಂ ಹಾಂ, ಹ್ಞೂ ಹ್ಞೂ,
ಸರ್ ಪರವಾಗಿಲ್ಲ ಸರ್ ಮಾಡಿ, ನಾನು ಒಬ್ಬನೇ ಇರೋದು, ನನಗೆ ಮಾಡೋಕ್ಕಾಗಲ್ಲ, ಒಬ್ಬನೇ ಇರೋದು ಅಂತಂದಾಗ ಅದು ಒಂದು ಟೈಪ್ ಮಾಡಿಕೊಡ್ತೀವಿ
ಓಕೆ. ಸೊ ಈಗ DRIP ಮಾಡ್ಬೇಕಂದ್ರೆ ರೈತರು ಯಾವ ರೀತಿ ಸಂಪರ್ಕ ಮಾಡಬೇಕು, ನೀವು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತೀರಾ?
ಸರ್. ಏನಿಲ್ಲ ಸರ್, ನಮ್ಗೆ ಫೋನ್ ಮಾಡಿದರೆ ಸಾಕು, ನಮ್ಮ ನಮ್ಮ ನಂಬರ್ ತಗೊಂಡು ಫೋನ್ ಮಾಡಿದರೆ ಸಾಕು, ಹೋಗಿ ರೆಸ್ಪಾನ್ಸ್ ಮಾಡಿ ಹೋಗ್ತೀವಿ.
ಹಾಂ ಹಾಂ ಹಾಂ
ಹೋಗ್ಬಿಟ್ಟು ವಿಸಿಟ್ ಮಾಡಿಬಿಟ್ಟು ಫಸ್ಟು ಹೊಲ ನೋಡ್ದಲ್ಲ ನೀವೇನು ಮಾತಾಡಲ್ಲ, ಫಸ್ಟ್ ಹೊಲ ನೋಡಬೇಕು, ಫಸ್ಟ್ ಫ್ಲ್ಯಾಟ್ ನೋಡಬೇಕು.
ಹ್ಞೂ, ಹೊಲ ನೋಡಬೇಕು. ಓಕೆ, ಹ್ಞೂ ಹ್ಞೂ ಹ್ಞೂ.
ಫ್ಲ್ಯಾಟ್ ನೋಡಾದ್ಮೇಲೆ ಆಮೇಲೆ ನಾನು ಹೇಳೋದು ಅಷ್ಟೇ
ಓಕೆ. ಸೊ ನೋಡಿದಾದ್ಮೇಲೆ ಯಾವ ರೀತಿ ಏನೇನು ಹೇಳ್ತೀರಾ ಅವ್ರಿಗೆ?
ಸರ್. ಹೇಳ್ತೀವಿ ಸರ್, ಇವಾಗ ಎರಡು ಎಕರೆ ಇದೆ ಸಪೋಸು, ಎರಡಲ್ಲ ಮೂರು ಎಕರೆ ಇದೆ, ಮೂರು ಎಕರೆ ಇದೆ.
ಹ್ಞೂ ಹ್ಞೂ ಓಕೆ,
ಹೊಲ ಎಲ್ಲರದು ಒಂದೇ ಟೈಪಲ್ಲಿ ಇರಲ್ಲ, ರೌಂಡಾಗಿರುತ್ತೆ, ಬಾಕ್ಸ್ ಟೈಪ್ ಇರುತ್ತೆ, ಇಲ್ಲ ಯಾವುದೋ ಒಂದು ಮೂಲೆ ಹೋಗುತ್ತೆ.
ನಿಜ. ಹ್ಞೂ
ಎಲ್ಲ ಯಾವುದೇ ಟೈಪಲ್ಲಿ ಇದ್ರೂ ನನಗೆ ಒಂದೇ ಥರ ಮಾಡಿಕೊಡ್ತೀವಿ, ಒಂದೇ ಥರ.
ಹ್ಞೂ ಒಂದೇ ಥರ.
ನಿಮಗೆ ದಾಯ ಮಾಡಿದ್ವು ಅಂದರೆ ಒಂದೇ ಸಾಲು ಕಾಣಬೇಕು
ಸೊ ಏನೇನು ಮಾಡ್ತೀರಾ ಸರ್ ನೀವು? ಒಂದು ಹೊಲಕ್ಕೆ ಹೋದ್ರೆ ಏನೇನು ಕೆಲಸ ಮಾಡ್ತೀರಾ?
ಸರ್. ಸ್ಟಾರ್ಟಿಂಗ್ ಹೋಗ್ತೀವಿ, ಸ್ಟಾರ್ಟಿಂಗ್ ಹೋಗ್ಬಿಟ್ಟು ಪಾಯಿಂಟ್ ಮಾಡ್ತೀವಿ.
ಹಾಂ
ಫಸ್ಟ್ ಸುತ್ತಳತೆ ಮಾಡ್ಕೊಂತೀವಿ ನಾವು, ಮೆಜರ್ಮೆಂಟ್ ಟೇಪಲ್ಲಿ ಸುತ್ತಳತೆ ಮಾಡ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪಾಯಿಂಟ್ ಮಾಡ್ತೀವಿ. ಎಷ್ಟೆಷ್ಟು ಗಿಡ ಅವ್ರು ಫಸ್ಟು ಯಾವ ಟೈಪಲ್ಲಿ ದಾಯ ಮಾಡಬೇಕು, ಏಳು ಎಂಟು ಮಾಡ್ತೀವಿ ನಾವು.
ಓಕೆ. ಹಾಂ
ಮ್ಯಾಕ್ಸಿಮಮ್ ಮಾಡೋದೇ ಏಳು ಎಂಟು ದಾಯ.
ಓಕೆ.
ಅದು ಮಾಡಿಬಿಟ್ಟು ಫಸ್ಟು ಎಲ್ ಶೇಪು ಕಟ್ಕೊಂತೀವಿ.
ಹ್ಞೂ
ಕಟ್ಕೊಂಡು ಕಡ್ಡಿ ಸಿಕ್ಸ್ಕೊಂಡು ಆಮೇಲೆ ಬೈ ತಂತಿ ಇಟ್ಕೊಂಡು ತಂತಿ ಇಟ್ಕೊಂಡು ಟೇಪೆಲ್ಲ ಹೊಡ್ಕೊಂಡು ಅದು ಪಾಯಿಂಟ್ ಹಾಕೊಂಡು ಪಾಯ್ಕೊಂಡು ಪಾಯಿಂಟ್ ಹಾಕೊಂಡು ಬರ್ತೀವಿ. ಆಮೇಲೆ ಮ್ಯಾಗ್ ಆಮೇಲೆ ನೆಕ್ಸ್ಟು ಟ್ರಂಚ್ ಹೊಡಿಸ್ತೀವಿ.
ಹಾಂ
ಜೆ ಸಿ ಬಿ ತಗೊಂಬರ್ತಾರೆ, ಟ್ರಂಚ್ ಹೊಡಿಸ್ತೀವಿ. ಐವತ್ತು ಗಿಡಕ್ಕೆ ನಾವು ವಾಲ್ ಮಾಡಿರ್ತೀವಿ. ಈಗ ಐದು ಗಿಡಕ್ಕೆ ಐದು ಗಿಡ ಇಲ್ಲ, ಅದು ಸೆಂಟ್ರಲ್ಲಿ ಈ ಕಡೆ ಒಂದು ಸಸಿ ಈ ಕಡೆ ಒಂದು ಸಸಿ ಇದೆ ಅಂದರೆ ಈ ಕಡೆ ಒಂದು ಈ ಕಡೆ ಒಂದು ಇಲ್ಲಿ ಟ್ರಂಚ್ ಹೊಡಿಸ್ತೀವಿ.
ಹ್ಞೂ
ಟ್ರಂಚ್ ಹೊಡಿಸ್ಬಿಟ್ಟು ಆಮೇಲೆ ಅದರೊಳಗೆ ಪೈಪ್ ಹಾಕಿ ಎರಡು ಇಂಚಿನ ಮೇನ್ ಲೈನು ಹೋಗುತ್ತೆ, ಸಬ್ ಲೈನು ಹೋಗುತ್ತೆ, ಅದ್ರಾಗಿಂದ ಡಿಸ್ಟ್ರಿಬ್ಯೂಟ್ರ್ ಆಗುತ್ತೆ.
ಹ್ಞೂ ಹ್ಞೂ ಅಲ್ಲ, ನಾನು ಕೇಳಿದ್ದೇನೆಂದರೆ ಈಗ ಹೊಲ ನೋಡಿದಾದ್ಮೇಲೆ ನಿಮ್ಗೆ ಇಷ್ಟ ಆದರೆ ಮಾಡಿಸ್ಕೋಬೋದು ಹೆಂಗೆ?
ಇಲ್ಲ ಇಲ್ಲ ಮಾಡಿಸ್ಕೊಬೋದು ಸರ್, ಇಷ್ಟ ಆದರೆ ಮಾಡಿಸ್ಕೊಬೋದು, ಬೇಡ ಅಂದರೆ ಸರ್ ಇನ್ನೊಂದು ಹೊಸ ಹದಿನೈದು ದಿವಸ ಲೇಟ್ ಆಗುತ್ತೆ, ಸರಿ ಸರ್ ಆಯಿತು ಅಂತ ಬರ್ತೀವಿ.
ಸೊ ನೀವು ಹೊಲವಾಗಿ ನೋಡ್ತೀರಾ, ಅವ್ರಿಗೆ ಪ್ಲ್ಯಾನ್ ಎಕ್ಸ್ಪ್ಲೇನ್ ಮಾಡ್ತೀರಾ.
ಹೊಲ ನೋಡ್ಬೇಕು ಫಸ್ಟ್, ಎಕ್ಸ್ ಮೇಲೆ ಮಾಡ್ತೀವಿ.
ಸೊ ಅವ್ರಿಗೆ ನಿಮಗೂ ಅವ್ರಿಗೆ ಕಮ್ಯುನಿಕೇಷನ್ ಬಂದು ಓಕೆ ಅಂದರೆ ನೀವು DRIP ಇಮಿಡಿಯೇಟ್ಲಿ ಅಂದರೆ ಇಮಿಡಿಯೇಟ್ಲಿ.
ಹಾಂ ಓಕೆ ಅಂದರೆ ಮಾತ್ರ ಮಾಡ್ತೀವಿ. ಇಮಿಡಿಯೇಟ್ಲಿ ಅಂದರೆ ಇಮಿಡಿಯೇಟ್ಲಿ ಸರ್, ಇನ್ನೊಂದು ಎರಡು ದಿವಸ ಮೂರು ದಿವಸ ಅಂದ್ರೂ ಮೂರು ದಿವಸ
ಹಾಂ ಓಕೆ ಸರ್. ಯಾರಾದರೂ ರೈತರು DRIP ಬಗ್ಗೆ ಬೇಕು ಮಾಡಿಸ್ಬೇಕು, ಅದ್ರ ಬಗ್ಗೆ ಏನಾರು ಬೇಕು ಅಂದರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಮಾಡಿಸ್ಕೊಡ್ತೀರಾ? ಮಾಡಿ ಸರ್.
ಮಾಡಿಸ್ಕೊಡ್ತೀವಿ ಸರ್, ಮಾಡಿಸ್ಕೊಡ್ತೀವಿ
ಎಷ್ಟು ವರ್ಷದಿಂದ ನೀವು ಈ ಕೆಲಸ ಮಾಡ್ತಿದ್ದೀರಾ? ಎಷ್ಟು ಎಕರೆಗಳು ಮಾಡಿದ್ದೀರಾ ನೀವು?
ಸರ್. ಇದು ನಮ್ಮ ಅಪ್ಪನ ವಯಸ್ಸು, ನಮ್ಮ ಅಪ್ಪ ಇದ್ದರು ಸ್ಟಾರ್ಟಿಂಗಲ್ಲಿ, ನಮ್ಮ ಅಪ್ಪಾಜಿ ಇದ್ದರು.
ಹಾಂ ಹಾಂ
ನಮ್ಮ ಅಪ್ಪಾಜಿಯವರು ನಮ್ಮ ತಾತರ ಕಾಲದಾಗಿದ್ದರು, ನಾವು ಇದೇ ಕೆಲಸ ಮಾಡ್ತಿರೋದು.
ಓಕೆ ಓಕೆ.
ನಮ್ಮ ನಮ್ಮ ತಾತ ಫಸ್ಟು, ಆಮೇಲೆ ನೆಕ್ಸ್ಟು ನಮ್ಮಪ್ಪ.
ಹಾಂ ಹ್ಞೂ
ನಮ್ಮಪ್ಪ ದಾಯ ಮಾಡೋದ್ರಲ್ಲಿ ಎಕ್ಸ್ಪೀರಿಯನ್ಸ್, ಅವರಿಂದ ನಾವು ಕಲ್ತಿದ್ದು.
ಹಾಂ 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 ಹಾಂ
ಅವರಿಲ್ಲ ಇವಾಗ, ರೀಸೆಂಟಾಗಿ ಎಕ್ಸ್ಪೈರ್ಡ್ ಆದರು, ಅವರಿಂದ ನಾವು ಕಲ್ತಿರೋದು.
ಹಾಂ ಹಾಂ ಹಾಂ
ನಾವು ಮ್ಯಾಕ್ಸಿಮಮ್ ನಮ್ಮ ಅಪ್ಪ ಬ ಇದ್ದಾಗಿಂದ ನಾವು ಒಂದು ಹದಿನೈದು ವರ್ಷದಿಂದನೂ ಇದೇ ಕೆಲಸ ಸರ್ ನಾವು ಮಾಡ್ತಿರೋದು.
ಹದಿನೈದು ವರ್ಷದಿಂದ.
ಹದಿನೈದು ವರ್ಷದಿಂದನೂ ಇದೇ ಕೆಲಸ ಸರ್.
ಎಷ್ಟು ಎಕರೆ ಮಾಡಿರ್ಬೋದು ನೀವು?
ಗೊತ್ತಿಲ್ಲ ಸರ್, ಹೇಳೋಕ್ಕಾಗಲ್ಲ.
ಹಾಂ ಹಾಂ
ಸುಮಾರು ಅಂದ್ರೆ ಒಂದು ಸಾವಿರಕ್ಕಿಂತ ಜಾಸ್ತಿ ಮಾಡಿದ್ದೀನಿ ಸರ್, ಸಾವಿರಕ್ಕಿಂತ ಜಾಸ್ತಿ.
ಸಾವಿರಕ್ಕಿಂತ ಜಾಸ್ತಿ. ಪ್ರತಿ ವರ್ಷನೂ ನೀವು DRIP ಮಾಡೋದೇ ಕೆಲಸ ಯಾವಾಗಲೂ?
DRIP ಮಾಡೋದು, ದಾಯ ಮಾಡೋದು, ಸಸಿ ಇಕ್ಕೋದು, ಅಡಿಕೆ ಗಿಡನೇ ಜಾಸ್ತಿ ಇಡೋದು, ಅಡಿಕೆ ಗಿಡನೇ ಜಾಸ್ತಿ
ಹಾಂ ಅಡಿಕೆ ಗಿಡನೇ ಜಾಸ್ತಿ. ನೀವು ಯಾವ ಕಡೆ ಜಾಸ್ತಿ ಮಾಡ್ತೀರಾ, ಯಾವ ಭಾಗದಲ್ಲಿ?
ಸರ್. ನಾವು ಜಾಸ್ತಿ ಮೈಸೂರು, ಆಲ್ರೌಂಡ್ ಕರ್ನಾಟಕ ಸರ್.
ಹಾಂ ಹಾಂ ಎಲ್ಲಿ ಬೇಕಾದ್ರೂ ಕರೀತಾರೆ.
ಎಲ್ಲಿ ಬೇಕಲ್ಲಿ ಕರೀತಾರೆ, ಎಲ್ಲಿ ಬೇಕಲ್ಲಿ ಕರೀತಾರೆ, ಹೋಗ್ತೀವಿ, ಮಾಡಿಕೊಡ್ತೀವಿ ರೈತರಿಗೆ ನೀಟಾಗಿ.
ಹ್ಞೂ ಹ್ಞೂ ಹಾಂ ಹಾಂ ಸೊ ನೀವು DRIP ಮಾಡಿ ಗಿಡ ಇಟ್ಟು ಎಲ್ಲ ಆನ್ ಮಾಡಿ ತೋರಿಸ್ಕೊಟ್ಟು ಹೊರಗಡೆ ಬರ್ತೀರ?
ಒಟ್ಟಿನಲ್ಲಿ ಫಸ್ಟ್ ಒಂದು ಫ್ಲ್ಯಾಟಿಗೆ ಹೋದ್ವು ಅಂದರೆ ನೀರು ಬಿಟ್ಟು ಕಡೆಗೆ ಬರ್ತೀವಿ. ಹ್ಞೂ ತೋರಿಸ್ಕೊಟ್ಟು ಹೊರಗೆ ಬರ್ತೀವಿ.
ಹಾಂ ಹಾಂ
ಅವ್ರು ಏನು ಕೊಡಲ್ಲ ನಮಗೇನು, ಜಸ್ಟ್ ಒಂದು ಊಟ ಕೊಡ್ತಾರೆ ಅಷ್ಟೇ.
ಹಾಂ ಹಾಂ
ಆಮೇಲೆ ಎಲ್ಲ ಮಿಕ್ಕಿದ್ದೆಲ್ಲ ಮೆಟೀರಿಯಲ್ ಎಲ್ಲ ಪ್ರತಿಯೊಂದು ನಾವೇ ತರ್ತೀವಿ.
ಹಾಂ ಹಾಂ ಓಕೆ ಓಕೆ. ಅಂದರೆ ನಿಮಗೆ ತುಂಬ ವೆರೈಟಿ ಎಕ್ಸ್ಪ್ಲೈನ್ ಮಾಡ್ತೀರಾ, ಅವ್ರಿಗೆ ಯಾವ್ದು ಕಂಫರ್ಟಬಲ್ ಆಗುತ್ತೋ ಅದು ಮಾಡಿಸ್ಕೋಬೋದು.
ಹಾಂ ಹಾಂ ಮಾಡಿಸ್ಕೊಬೋದು.
ಓಕೆ ಓಕೆ ಸರ್, ಧನ್ಯವಾದ ಸರ್ ನಿಮಗೆ.
Okay sir, thank you.